ಇವತ್ತು? ಇಲ್ಲ, ಎಲ್ಲೂ ಹೋಗಲ್ಲ, ಮನೇಲೇ ಇದ್ದೀನಿ. ಪ್ಲೇಸ್ ಹೋಗಿದ್ರೆ ತಾನೇ ಹಾಕೋಕ್ಕೆ. Like done, thank you sister. Good morning, welcome to live. ಓಕೆಪ್ಪ, ಸಿಗುವ ಮತ್ತೆ ಲೈವ್ಗೆ. Super, thank you so much. Super super, thank you sister, bye bye. ಎಲ್ಲರೂ ಐಡಲ್ಲಿದ್ದಾರೆ. ಹ್ಞೂ ನೋಡಿ, ಎಲ್ಲರೂ ಐಡಲ್ಲಿದ್ದಾರೆ, ಬರ್ತಾನೆ ಇಲ್ಲ. ಹಿಟ್ಲರ್ ಬ್ರದರ್, ನೀವೇನು ಕೆಲಸ ಮಾಡ್ತೀರಾ? ನೀವೇ ಹೇಳಬೇಕು ಮತ್ತೆ. ಗೌರಿ, ಜೋರು ಮಳೆ ಬರ್ತಾವಲ್ಲ ನೋಡಿ, ನಮ್ಮ ಕಡೆ ಮಳೆ ಬರ್ತದೆ. ಮ್ಯೂಟ್ ಮಾಡಿದ್ದೆ, ಇವಾಗ ಕೇಳಿಸ್ತಾ ಇದೆಯಾ? ಬ್ರದರ್, ಟಿಫನ್ ಆಯಿತಾ ಅಂತ ನಾನು ನಾಲ್ಕು ಸತಿ ಕೇಳಿದೆ. ನಾನು ಟಿಫನ್ ಕಿಚಡಿ ಅಂತ ಹೇಳಿದೆ. ಟಿಫನ್ ಆಯಿತು, ಟಿಫನ್ ಆಯಿತು, ನಿಮ್ದಾಯ್ತಾ? ಹೇಗಿದೆ ಅಕ್ಕ ಇಡ್ಲಿ? ಹೌದಾ, ಇಡ್ಲಿ ಆಯಿತಾ? ಇವತ್ತು ಸಂಡೇ ರಜಾನಾ? ನೀವು ಕೆಲ್ಸಕ್ಕೆ ಹೋಗ್ತೀರಾ, ಓದ್ತಾ ಇದ್ದೀರಾ ಅಂತ ಕೇಳಿದೆ. ನೋಡಿ, ಇಷ್ಟು ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿದೆ, ಮ್ಯೂಟ್ ಮಾಡಿದ್ದೆ. ಇವಾಗ ಹೇಳಿ ಬ್ರದರ್, ಏನು ಸಮಾಚಾರ? ಕೆಲಸ ಮಾಡ್ತಾಯಿದ್ದೀನಿ ನೋಡಿ, ಪಾತ್ರೆ ತೊಳೆದೆ, ಅದಕ್ಕೆ ಮ್ಯೂಟ್ ಮಾಡಿದ್ದೆ.
ನನಗೆ ಗೊತ್ತಿಲ್ಲ ನೀವೇನು ಕೆಲಸ ಮಾಡ್ತೀರಾ ಅಂತ. ಗೊತ್ತಿಲ್ಲ, ಗೊತ್ತಿಲ್ಲ, ನಿಜ ಗೊತ್ತಿಲ್ಲ. ಓದ್ತಿದ್ದೀರಾ ಅನ್ಕೊತೀನಿ. ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ ಅಥವಾ ಜಾಬಲ್ಲಿದ್ದೀರಾ? ನೋಡ್ರಿ ಏನಿಸಿಸ್. ಮೂರು ಗಂಟೆಗೆ ಲೈವ್ ಇದೆ, ಬನ್ನಿ ಬ್ರದರ್ ಸಿಸ್ಟರ್ಸ್. ಓಕೆ ಓಕೆ ಆಶಾ, ಏಳು ಗಂಟೆಗೆ ಲೈವ್ ಮಾಡಿದ್ರಾ ನೈಟು? ಒಂದು ಗಂಟೆಗೆ ಮಾಡ್ತಿದ್ದಲ್ಲ, ಟೈಮಿಂಗ್ಸ್ ಚೇಂಜ್ ಮಾಡಿದ್ರೆ ಹೇಗಪ್ಪ? ನಾವು ಬೇರೆಯವ್ರಿಗೂ ಲೈವ್ ಹೋಗ್ಬೇಕಲ್ವಪ್ಪ, ಗೊತ್ತಾಗುತ್ತೆ. ಅಂದರೆ ಟೈಲರ ಟೈಲರಾ ಅಥವಾ ಇಂಜಿನಿಯರಾ? ಎಷ್ಟು ಎಷ್ಟು ಓದಿದ್ದೀರಾ ಹೇಳಿ, ಅದ್ರ ಗೆಸ್ ಮೇಲೆ ಹೇಳ್ತೀನಿ. ಅಪ್ಪ, ಒಂದು ಸ್ವಲ್ಪ ಕ್ಲೀನ್ ಆಯ್ತು ಅಡುಗೆ ಮನೆ. Hi Bhagya sister, good morning. ನಮಸ್ಕಾರ ಎಲ್ಲರೂ ಉತ್ತರ ಕರ್ನಾಟಕ ಮಂದಿಗೆ ಅಂತಿದ್ದಾರೆ.